ಇದು single door Godrej fridge, single door. ಈ ಫ್ರಿಜ್ ಐಸ್ ಆದಾಗ ಹೇಗೆ ಮಾಡಬೇಕಂದ್ರೆ, ಈ ಥರ ಐಸ್ ಆಗಿರುತ್ತೆ. ಇಲ್ಲ ಐಸ್ ಎಲ್ಲ ಆಗಿ ಬಹಳಷ್ಟು ಎಲ್ಲ ಅದ ಈ ಥರ ಫುಲ್ ಕಟ್ಕೊಂಡಿದೆ ಇದು. ಇದನ್ನು ಮೊದಲು ಏನು ಮಾಡಬೇಕು, ಇದನ್ನು ಪವರ್ ಆಫ್ ಮಾಡಬೇಕು. ಆಫ್ ಆದಮೇಲೆ ಇಲ್ಲಿ ಪ್ರೆಸ್ ಬಟನ್ ಇರುತ್ತೆ ನಡು ಈ ಥರ. ಇದನ್ನು ಈ ಥರ ಹಿಂಗೆ ಒಳಗಡೆ ಪ್ರೆಸ್ ಮಾಡಿದರೆ, ಪ್ರೆಸ್ ಮಾಡಿ ಬಿಟ್ಟು ಬಿಡಬೇಕು. ಬಿಟ್ಬಿಟ್ರೆ ಈ ಥರ ಎಲ್ಲ ಐಸ್ ಕರಗ್ತಾ ಇರುತ್ತೆ, Defrost ಆಗಿಬಿಡುತ್ತೆ. ಅದೆಲ್ಲ Defrost ಆದ ಕೂಡಲೇ ಐಸ್ ಎಲ್ಲ ಕರಗ್ತಾ ಇರುತ್ತೆ, ಹಿಮ ಎಲ್ಲ ಕರಗಿ ಬೀಳ್ತೈತೆ. ಈ ಥರ ಬಿದ್ದಿರುತ್ತೆ ಇದೆಲ್ಲ. ಇದೆಲ್ಲ ಫುಲ್ ಕರಗೋವರೆಗೂ ಫ್ರಿಜ್ ಆಫ್ ಮಾಡಿ ಇಟ್ಟಿರಬೇಕು, ಆನ್ ಮಾಡಬಾರ್ದು ಕರೆಂಟ್. ಇದು ನೀರೆಲ್ಲ ಭಾಳ ಬೀಳುತ್ತಲ್ಲ, ಈ ಥರ ಒಂದು ಇಲ್ಲಿ ಏನರ ಇಡಬೇಕು. ಈ ಥರ ಎಲ್ಲ ಆಫ್ ಆದಮೇಲೆ ಇದೆಲ್ಲ ಕರಗಿ ಇದೆಲ್ಲ ಐಸ್ ಎಲ್ಲ ಕರಗಿ ಬಿದ್ದ ಮೇಲೆ ಆಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪವರ್ ಆನ್ ಮಾಡಬೇಕು. ಇದಕ್ಕೆ ಈ ಫ್ರಿಜ್ ಹಿಂದ್ಗಡೆ ಒಂದು ನೀರು ಬೀಳೋದೊಂದು ಬಾಕ್ಸ್ ಇರುತ್ತೆ, ಅದೆಲ್ಲ ಫುಲ್ ಆಗುತ್ತೆ. ಈಗ ಅದೆಲ್ಲ ನೀರು ಬಿದ್ದು ಅದನ್ನೆಲ್ಲ ತೆಗಿಬೇಕು ಮೊದಲು. ಇದು ಮೇಲಿನ ಮೇಲೆ ಈ ಥರ ಸ್ವಲ್ಪ ಐಸ್ ಇದ್ದಾಗಲೇ ಈ ಥರ ಪ್ರೆಸ್ Defrost ಅಂತೇಳಿ ಒಂದು ಬಟನ್ ಇರುತ್ತಲ್ಲ, ಇದನ್ನು ಈ ಥರ ಒತ್ತಿದರೆ ಜಲ್ದಿ ಅದು ಐಸೆಲ್ಲ ಕರಗಿಬಿಡುತ್ತೆ. ಬಹಳಷ್ಟು ಆಗುವವರೆಗೆ ಬಿಡಬಾರ್ದು, ಸ್ವಲ್ಪ ಇದ್ದಾಗಲೇ ಈ ಥರ ಕ್ಲೀನ್ ಮಾಡ್ತಾ ಇರಬೇಕು. ನೋಡಿರಿ, ಹಿಂದೆ ಈ ಥರ ಬಾಕ್ಸ್ ಇರುತ್ತಲ್ಲ, ಇದೆಲ್ಲ ಫುಲ್ ಆಗಿಬಿಟ್ಟಿದೆ. ಈಗ ನೀರೆಲ್ಲ ಇದರಲ್ಲಿ ಬಿದ್ದಿದೆ. ಇದನ್ನು ತೆಗೆದು ನಾವು ಮೊದಲ ರಿಮೂವ್ ಮಾಡ್ಬೇಕು, ಇದನ್ನು ಚೆಲ್ಲಿ ಬಿಡ್ಬೇಕ್ರಿ ತೆಗೆದು. ಇದು ತೆಗೆದು ಚೆಲ್ಲಿ ಆಮೇಲೆಲ್ಲ ಫ್ರಿಜ್ ಕ್ಲೀನ್ ಮಾಡ್ಕೋಬೇಕು. ನೋಡ್ರಿ, ಅದು ಐಸ್ ಭಾಳ ಆಗಿದ್ದರಿಂದ ನೀರು ಫುಲ್ ಆಗಿಬಿಟ್ಟಿದೆ. ನೋಡ್ರಿ, ಬಾಕ್ಸು ಈ ಥರ ಕಡೆಗೆಲ್ಲ ತೆಗೆದು ಚೆಲ್ಲಿ ಬಿಡ್ಬೇಕ್ರಿ. ನೋಡ್ರಿ, ಈ ಥರ ಐಸ್ ಎಲ್ಲ ಬಿದ್ದುಬಿಡುತ್ತೆ. ಇದೆಲ್ಲ ಅದೇ ಆಫ್ ಮಾಡಿದರೆ ಎಷ್ಟು ಐಸ್ ಆಗಿದೆ ನೋಡಿ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಫ್ರಿಜ್ ಎಲ್ಲ ಕ್ಲೀನ್ ಆಯ್ತು. ಈಗ
ಕರ್ದಿಲ್ಲ ಅವಂಗ.
ನೋಡ್ರಿ, ಫ್ರಿಜ್ ಎಲ್ಲ ಈಗೆಲ್ಲ ಕ್ಲೀನ್ ಆಯ್ತು. ಕ್ಲೀನ್ ಆದಮೇಲೆ ಇದು ಬಟನ್ ನಾವು ಇದಾಗಿರ್ತಲ್ಲ, ಇದು ಮತ್ತೆ ಅದು ತನ್ ತಾನೇ ಆನ್ ಆಗಿಬಿಟ್ಟಿರುತ್ತೆ. ಅದು ನಾವು ಈ ಥರ ಹಿಂಗೆ ಪ್ರೆಸ್ ಮಾಡಿರ್ತೇವಲ್ಲ, ಮತ್ತು ತನ್ ತಾನೇ ಅದು ಆನ್ ಆಗಿಬಿಟ್ಟಿರುತ್ತೆ ಐಸ್ ಎಲ್ಲ ಕರಗಿದ ಮೇಲೆ. ಈಗ ನಾವು ಒಂದು ಅರ್ಧ ಇದೆಲ್ಲ ಹಸಿ ಇರುತ್ತೆ, ವೆಟ್ ಇರುತ್ತಲ್ಲ, ಅರ್ಧ ಗಂಟೆ ಬಿಟ್ಟ ನಂತರ ಪವರ್ ಆನ್ ಮಾಡಿ ಫ್ರಿಜ್ ಚಾಲು ಮಾಡ್ಬೋದು.